ಹರಿ ಓಂ, ನಮಸ್ತೆ. ನನ್ನ ಹೆಸರು Venkatesh Sharma, B Com, M B A ಮತ್ತು ನ್ಯಾಷನಲ್ ವೇದಿಕ್ ಸೈನ್ಸಲ್ಲಿ ಜ್ಯೋತಿಷ್ಯವನ್ನು ಮಾಡಿರುವುದು. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಜಾತಕಗಳನ್ನು ರಚಿಸಿ ಲಕ್ಷಾಂತರ ಜನಗಳಿಗೆ ಮಾನಸಿಕ ಸ್ಥೈರ್ಯ, ಧೈರ್ಯ ಮತ್ತು ಆಶಾಕಿರಣಕ್ಕೆ ಅವರ ಜೀವನದಲ್ಲಿ ನೆಮ್ಮದಿಯಾಗಿ ಜೀವನ ಸಾಗಿಸಲು ಆ ಜಾತಕಗಳನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಹಾಗೂ ಈ ದಿನದ ಅಲ್ಟಿಮೇಟ್ ಆಸ್ಟ್ರೋ ಗೈಡ್ ಯಾವ ಯಾವ ಅಂಶಗಳನ್ನು ಒಳಗೊಂಡಿದೆ ನೋಡೋಣ. ಜನನ ದಿನದ ಪಂಚಾಂಗ ಮಾಹಿತಿ, ಜನನ ನಕ್ಷತ್ರ ಮಾಹಿತಿ, ಜನನ ರಾಶಿಯ ಮಾಹಿತಿ, ವಿವಾಹ ಸಾಲಾವಳಿ ಮಾಹಿತಿ, ಶುಭ ಸಂಕೇತಗಳ ಮಾಹಿತಿ, ಗ್ರಹಗಳ ಸ್ಥಾನಗಳ ಮಾಹಿತಿ, ಗ್ರಹವರ್ಗ ನಿರ್ಣಯಗಳ ಮಾಹಿತಿ, ಲಗ್ನ ಮತ್ತು ನವಾಂಶ ಕುಂಡಲಿ ಮಾಹಿತಿ, ದ್ವಾದಶ ಭಾವ ನಿರ್ಣಯ ಮಾಹಿತಿ, ಜನನ ದಶ ಜನನ ದಶಾ ನಿರ್ಣಯ, ಜನನ ನಕ್ಷತ್ರ, ಪಾದ, ದಶ ಹಾಗೂ ಗರ್ಭಗತ ಮಾಹಿತಿ, ಜೀವನದ ಸಂಪೂರ್ಣ ಭವಿಷ್ಯವಾಣಿ, ಶಾಂತಿ ಹಾಗೂ ಸರಳ ಪರಿಹಾರಗಳು, ದಶಾಭುಕ್ತಿ ಮಾಹಿತಿ, ಜನನ ದಶಾಭುಕ್ತಿ ನಿರ್ಣಯ, ದಶಾಭುಕ್ತಿಯ ಮುಂಜಾಗ್ರತಾ ಕಾಲಾವಧಿ ಮಾಹಿತಿ, ದಶಾಭುಕ್ತಿಯ ಮುಂಜಾಗ್ರತಾ ಕಾಲಾವಧಿಯ ವಿಶ್ಲೇಷಣೆ, ಶಿಕ್ಷಣ, ಉದ್ಯೋಗ, ವ್ಯಾಪಾರ, ಆರೋಗ್ಯ, ಸ್ವಭಾವ, ನಡವಳಿಕೆ, ಸ್ಥಿತಿಗತಿ, ಹಣಕಾಸು ಮತ್ತು ಹಣಕಾಸಿನ ಪರಿಸ್ಥಿತಿ, ಚರಸ್ಥಿರ ಆಸ್ತಿ ಸಂಪಾದನೆ, ವೈವಾಹಿಕ ಜೀವನ ಮತ್ತು ಸಂತಾನ ಸಂಬಂಧಗಳು, ಶುಭಯೋಗಗಳು, ಕಾಳಜಿ, ಮುಂಜಾಗ್ರತೆ ಹಾಗೂ ಶಾಂತಿ ಹಾಗೂ ಸರಳ ಪರಿಹಾರಗಳು. ಇಷ್ಟು ವಿಷಯಗಳು ಅಲ್ಟಿಮೇಟ್ ಆಸ್ಟ್ರೋ ಗೈಡಲ್ಲಿ ಒಳಗೊಂಡಿರುತ್ತದೆ. Ultimate astro guide astro destiny ಒಂದು ವೃತ್ತಿಪರ ವೈಜ್ಞಾನಿಕ ತಳಹದಿಯ ವೈದಿಕ ಜ್ಯೋತಿಷ್ಯ ಸಲಹಾ ವಿವರಣೆಗಳನ್ನು ನೀಡತಕ್ಕಂಥ ಒಂದು ಮಾರ್ಗದರ್ಶಿಯ ಜೀವನದ ಒಂದು ಜ್ಯೋತಿಷ್ಯ ಜೀವನದ ಆಗು ಹೋಗುಗಳ ಬಗ್ಗೆ ವೈದಿಕ ಜ್ಯೋತಿಷ್ಯದ ಪ್ರಕಾರ ಖಚಿತ ಹಾಗೂ ಸರಳ ವೈಜ್ಞಾನಿಕ ಪರಿಹಾರ ಬಯಸುವವರಿಗೆ ಗ್ರಾಹಕರ ಸೇವೆ ಹಾಗೂ ಮಾರ್ಗದರ್ಶನ ನೀಡುವ ಗುರಿಯನ್ನು ಹೊಂದಿದೆ. ಅನೇಕ ಸಮಸ್ಯೆ ಮತ್ತು ತೊಂದರೆಗಳು, ಸವಾಲುಗಳನ್ನು ಎದುರಿಸುತ್ತಿರುವ ಗ್ರಾಹಕರಿಗೆ ಆತ್ಮವಿಶ್ವಾಸ, ಆಶಾಭಾವ ಮತ್ತು ಭರವಸೆ ಮೂಡಿಸುವ, ಅವುಗಳಿಂದ ಹೊರಗಳ ಹೊರಗಡೆ ಬರಲು ಸಹಾಯ ಮಾಡಬಲ್ಲ ವಿವಿಧ ಮಾರ್ಗದರ್ಶಕ ಸಲಹೆಗಳನ್ನು ನೀಡುವ ಗುರಿ ಆಸ್ಟ್ರೋ ಡೆಸ್ಟಿನಿ ಹೊಂದಿದೆ. ಧನ್ಯವಾದಗಳು. ನೀವು ನಿಮಗೆ ಅಲ್ಟಿಮೇಟ್ ಆಸ್ಟ್ರೋ ಗೈಡ್ ಬೇಕಿದ್ದಲ್ಲಿ ದಯಮಾಡಿ ಬುಕ್ ಮಾಡಬಹುದು. ಆಸ್ಟ್ರೋ ಡೆಸ್ಟಿನಿ ಸುಮಾರು ನೂರೈವತ್ತಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಜ್ಯೋತಿಷ್ಯವನ್ನು ಕಲಿಸಿದೆ. ಧನ್ಯವಾದಗಳು.